ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ ಮತ್ತೊಂದು ಹೊಸ ವೀಡಿಯೋಗೆ. ಸೊ ಎಲ್ಲರೂ ಹೆಂಗಿದ್ರಿ, ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ದಿನ ಆದಮೇಲೆ ಒಂದು ವಿಡಿಯೋ ಅದು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದು ಯಾವ ಥರ ವಿಡಿಯೋ, ಏನು ವಿಡಿಯೋ ಅಂದರೆ, ಸೊ ಯಾವ ಥರ ನಾವು ಸ್ಟ್ರೀಮ್ ಮಾಡೋದು ಮೊಬೈಲಲ್ಲಿ ಅಂತ. ಸೊ ಭಾಳ ಜನ ಕಮೆಂಟ್ ಮಾಡ್ತಾಯಿದ್ರಿ, ನಾನು ಸ್ಟ್ರೀಮ್ ಮಾಡಬೇಕಾದ್ರೆ ಬ್ರೋ ಯಾವ ಥರ ಸ್ಟ್ರೀಮ್ ಮಾಡೋದಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕೆಂದರೆ ಯಾವ ಥರ ಸ್ಟ್ರೀಮ್ ಮಾಡೋದು ಸೊ ಪ್ರತಿಯೊಂದು ಡಿಟೇಲಾಗೆ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start a video.
ಎದುರುಗಡೆ ನಿಲ್ಲೋ ಶತ್ರುವಿನ ಎದೆ ಸೀಳೋನ್ನ ಕನ್ನಡಿಗ ಅಂತರಲೇ.
Okay ಗುರು, ಇವಾಗ ನೋಡ್ಕೊಬೋದು ನಾನು ಮೊಬೈಲ್ ಸ್ಕ್ರೀನ್ ಓಪನ್ ಮಾಡಿದ್ದೀನಿ. ಸ್ಕ್ರೀನ್ ಓಪನ್ ಆದಮೇಲೆ ಸೊ ಯೂಟ್ಯೂಬ್ ಓಪನ್ ಮಾಡ್ತಾ ಇದ್ದೀನಿ. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ, ಇಲ್ಲೇ ತೋರಿಸ್ತೀನಿ. ಸೊ ಇವಾಗ ಬಂದ್ಬಿಟ್ಟು ನಾನು ಹೋಮ್ ಪೇಜಲ್ಲಿದ್ದೀನಿ, ಓಕೆನಾ. ಸೊ ಯಾವ ಥರ ಸ್ಟ್ರೀಮ್ ಮಾಡೋದು ಫುಲ್ಲು ಕರೆಕ್ಟಾಗಿ ಕ್ಲೀನಾಗಿ ಹೇಳ್ಕೊಡ್ತೀನಿ ನೋಡಿ. ಇವಾಗ ನಾನು ನನ್ನ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ದೀನಿ, ನನ್ನ ಚಾನಲ್ ಲಾಗಿನಲ್ಲಿದೆ. ಸೊ ನೀವು ಯಾವ ಚಾನಲಲ್ಲಿ ಸ್ಟ್ರೀಮ್ ಮಾಡ್ತೀರಾ ಆ ಚಾನಲ್ನ ಫಸ್ಟು ಲಾಗಿನ್ ಮಾಡ್ಕೊಳ್ರಿ. ಸೊ ನಾನು ಇವಾಗ ಇದೇ ಚಾನಲಲ್ಲಿ ಲೈವ್ ಮಾಡ್ತೀನಿ. ಸೊ ಅದರಿಂದ ಇದೇ ಚಾನಲ್ ಲೈವ್ ಮಾಡೋದಕ್ಕೆ ಸೊ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ಹೋಮಿಗೆ ಬಂದಿದ್ದೀನಿ. ಇಲ್ಲಿ ಮಧ್ಯದಲ್ಲಿ ಪ್ಲಸ್ ಐಕಾನ್ ಇದೆ, ಚೆಕ್ ಮಾಡ್ಕೊಬೋದು, ಪ್ಲಸ್ ಸಿಂಬಲ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಸೊ ಈ ಥರ ಒಂದು ಆಪ್ಷನ್ ಬರುತ್ತೆ, ನೋಡ್ಕೊಬೋದು. ಕ್ಯಾಮ್ರಾ ಓಪನ್ ಆಗುತ್ತೆ. ನಾನು ಇವಾಗ ಬ್ಯಾಕ್ ಕ್ಯಾಮ್ರಾ ಓಪನ್ ಮಾಡಿದೆ. ಸೊ ಇಲ್ಲಿ ಬಂದ್ಬಿಟ್ಟು ಸ್ಟಾರ್ಟಿಂಗು ಏನು ಪೆನ್ಸಿಲ್ ಐಕಾನ್ ಇದೆ ರೈಟ್ ಸೈಡಲ್ಲಿ, ಚೆಕ್ ಮಾಡ್ಕೊಬೋದು. ಕರೆಕ್ಟಾಗಿ ಕ್ಲೀನಾಗಿ ಕಾಣಿಸುತ್ತೆ, ಕರೆಕ್ಟಾಗಿ ನೋಡ್ಕೊಳ್ರಿ. ಪೆನ್ಸಿಲ್ ಐಕಾನ್ ಇದೆ, ಆ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಟೈಟಲ್ ಕೇಳುತ್ತೆ. ಸೊ ನೀವು ಏನಾದರೂ ಒಂದು ಟೈಟಲ್ ಹಾಕಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಕಾಪಿ ಮಾಡಿಕೊಂಡಿದ್ದೀನಿ ಟೈಟಲ್ನ, ಜಸ್ಟ್ ಅದನ್ನು ಹಂಗೆ ಪೇಸ್ಟ್ ಮಾಡ್ತೀನಿ ಅಷ್ಟೇ. ಸೊ ನೋಡ್ಕೊಬೋದು ಇಲ್ಲಿ Kannada free fire live something something ಏನಾದರೂ ಹಾಕ್ರಿ, ನಿಮ್ಗೆ ಏನು ಮನ್ಸಿಗೆ ಬರುತ್ತೆ, ತಲೆಗೆ ಏನು ಬರುತ್ತೆ ಆ ಟೈಟಲ್ ಹಾಕ್ರಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಲೊಕೇಶನ್ ಕೇಳುತ್ತೆ, ಅದು ಆಪ್ಷನಲ್, ನೀವು ಹಾಕ್ಕೊಂಡ್ರೆ ಹಾಕ್ಕೊಬೋದು, ಬಿಟ್ಟರೆ ಬಿಡ್ಬೋದು. ನಾನು ಹಾಕ್ತೀನಿ, ನಾನು ತುಮಕೂರು, ಸೊ ಅದರಿಂದ ತುಮಕೂರು ಅಂತ ಒಂದು ಡಿಸ್ಟಿಕ್ ಸರ್ಚ್ ಮಾಡಿ ಹಾಕ್ತೀನಿ. ಸೊ ಹಾಗೆ ಇಲ್ಲಿ ಕೆಳಗಡೆ ಸ್ಕ್ರೀನ್ ಕಾಸ್ಟ್ ಅಂತ ಒಂದು ಆಪ್ಷನ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಆ್ಯಡ್ ಗೇಮ್ ಟೈಟಲ್ ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ಫ್ರೀ ಫೈರ್ ಅಂತ ಸರ್ಚ್ ಮಾಡಿ ಫ್ರೀ ಫೈರ್ ಮ್ಯಾಕ್ಸ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಇಷ್ಟ, ಫ್ರೀ ಫೈರ್ ಮ್ಯಾಕ್ಸ್ ಆರ್ ಗರೀನಾ ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು. ಅದಾದಮೇಲೆ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಬನ್ನಿ. ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಇಲ್ಲಿ ಮಾನಿಟೈಸೇಷನ್ ಆಪ್ಷನ್ ನನಗೆ ಎನೇಬಲ್ ಇದೆ. ಸೊ ಮತ್ತು ಅಲೋ ಚಾಟ್ ಇದೆ, ಅದು ಚಾಟ್ ನೋಟಿಫಿಕೇಷನ್ ಎಲ್ಲ ಆನ್ ಮಾಡ್ಕೊಳ್ಳಿ. ಸೊ ನನಗೆ ಮಾನಿಟೈಸೇಷನ್ದು ಎಕ್ಸ್ಟ್ರಾ ಸಿಂಬಲ್ ಇದೆ, ನಿಮಗೆ ಬಂದಿರಲ್ಲ, ಬಂದಿರೋರು ಅದನ್ನು ಆನ್ ಮಾಡ್ಕೊಳ್ಳಿ. ಸೊ ಆನ್ ಮಾಡ್ಕೊಂಡು ಇಲ್ಲಿ ಹಾರಿಜೆಂಟಲ್ ಮತ್ತು ವರ್ಟಿಕಲ್ ಇದೆ. ನಾನು ವರ್ಟಿಕಲ್ ಸ್ಟ್ರೀಮ್ ಮಾಡ್ತಾ ಇದ್ದೀನಿ. ವರ್ಟಿಕಲ್ ಅಂದರೆ ಸೊ ಯೂಟ್ಯೂಬ್ ಶಾರ್ಟ್ಸಿಂದ ಲೈವ್ ಬರುತ್ತೆ, ಹಾರಿಜೆಂಟಲ್ ಅಂದರೆ ಸೊ ನಾರ್ಮಲ್ ಯೂಟ್ಯೂಬಿಂದ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಹೊಡಿರಿ. ನೆಕ್ಸ್ಟ್ ಹೊಡೆದಾದ್ಮೇಲೆ ಈ ಥರ ಬರುತ್ತೆ. ಮತ್ತೆ ನೆಕ್ಸ್ಟ್ ಹೊಡಿರಿ, ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು. ಸೊ ಲೋಡಿಂಗ್ ಆಗ್ತಾ ಇದೆ. ಲೋಡಿಂಗ್ ಆದಮೇಲೆ ಈ ಥರ ಬರುತ್ತೆ. ಇಲ್ಲಿ ಒಂದು ತಂಬ್ಲೈನ್ ಆಪ್ಷನ್ ಕೇಳುತ್ತೆ.
ಇಲ್ಲಿ ಅಪ್ಲೋಡ್ ಮಾಡ್ಕೊಬೋದು ನೀವು ಏನೇನು ಮೊಬೈಲಲ್ಲಿ ನಿಮ್ಮದು ತಮ್ಲೈನ್ ಕ್ರಿಯೇಟ್ ಮಾಡಿರ್ತೀರ. ಸೊ ನಾನು ಅದನ್ನು ಅಪ್ಲೋಡ್ ಮಾಡ್ಕೊಬೋದು. ಇಲ್ಲಿ ನಾನು ಬ್ಲರ್ ಮಾಡಿರ್ತೇನೆ, ಯಾಕೆಂದರೆ ನನ್ನ ಪರ್ಸ್ನಲ್ ಫೋಟೋಸ್ ಇರುತ್ತೆ ಅದರಿಂದ. ಸೊ ಈ ಥರ ಹಾಕ್ಕೊಳ್ಳಿ. ನೋಡಿ ಇವಾಗ ಕಾಣಿಸ್ತದೆ, ನಾನೊಂದು ತಮ್ಲೈನ್ ಆ್ಯಡ್ ಮಾಡಿದ್ದೀನಿ. ಓಕೆ ಕೊಡ್ರಿ. ನೆಕ್ಸ್ಟು ನೋಡ್ಬೋದು ಲೋಡಿಂಗ್ ಆಗ್ತಾದೆ. ಇಲ್ಲಿ ನೆಕ್ಸ್ಟ್ ಆಪ್ಷನ್ ಬರುತ್ತೆ, ಇದ್ರ ಮೇಲೆ ಮತ್ತೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಸೊ ಏನಿಲ್ಲ, ಆಟೋಮೆಟಿಕ್ ಲೈವಿಗೆ ಆಪ್ಷನ್ ಕೊಡ್ತಾನೆ ನೋಡ್ಬೋದು. ಇಲ್ಲಿ ನೆಕ್ಸ್ಟ್ ಹೊಡೀರಿ, ಮತ್ತು ಗಾಟ್ it ಹೊಡೀರಿ. ಸೊ ಗಾಟ್ it ಹೊಡೆದಾದ್ಮೇಲೆ ಇಲ್ಲಿ ಸ್ಟಾರ್ಟ್ ನಾವು ಅಂತ ಬರುತ್ತೆ. ಸೊ ಮತ್ತೆ ಸ್ಟಾರ್ಟ್ ನಾವು ಹೊಡೀರಿ. ಹೊಡೆದಾದ್ಮೇಲೆ ಇಲ್ಲಿ ನಿಮ್ಮದು ಕ್ಯಾಮ್ರಾ ಓಪನ್ ಆಗುತ್ತೆ. ಫಸ್ಟ್ ನಂದಲ್ಲಿ ಸ್ಟಾರ್ಟ್ ನಾವು ಹೊಡೆದಾದ್ಮೇಲೆ ಸ್ಕ್ರೀನ್ ರೆಕಾರ್ಡ್ ಆಗಿಲ್ಲ. ಸೊ ಯಾಕೆಂದರೆ ಸ್ಟ್ರೀಮ್ ಸ್ಟಾರ್ಟ್ ಆದಮೇಲೆ ಸ್ಕ್ರೀನ್ ರೆಕಾರ್ಡ್ ಆಗಲ್ಲ. ಸೊ ಅದು ಪ್ರೈವಸಿನೋ ಸಮಥಿಂಗೋ ಏನೋ ಗೊತ್ತಿಲ್ಲ, ಅಲ್ಲಿಂದ ಸ್ಕ್ರೀನ್ ರೆಕಾರ್ಡ್ ಆಗಿಲ್ಲ ಇದು. ಸೊ ಇಲ್ಲಾಂದರೆ ಅದನ್ನು ತೋರಿಸ್ತದೆ. ಇಲ್ಲ ಡಬಲ್ ಮೊಬೈಲ್ ಇದ್ದಿದ್ರೆ ಸೊ ಫುಲ್ ತೋರಿಸ್ತಿದೆ. ನೆಕ್ಸ್ಟ್ ಅದಾದಮೇಲೆ ಒಂದು ನಿಮ್ಮದು ಯೂಟ್ಯೂಬ್ ಲೋಗೋ ಬರುತ್ತಲ್ಲಿ. ಸೊ ಯೂಟ್ಯೂಬ್ ಲೋಗೋ ಬಂದಾದಮೇಲೆ ಅಲ್ಲಿ ಗೋ ಲೈವ್ ಅಂತ ಒಂದು ಆಪ್ಷನ್ ಕೊಡ್ತಾನೆ, ರೈಟ್ ಸೈಡಲ್ಲಿ ಮೇಲ್ಗಡೆ ಇರುತ್ತೆ. ಸೊ ಗೋ ಲೈವ್ ಕೊಟ್ಟರೆ ಮುಗೀತು, ಆಟೋಮೆಟಿಕ್ ಲೈವ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕಮೆಂಟ್ ಚಾರ್ಟ್ಸ್ ಎಲ್ಲ ಇರುತ್ತೆ, ಚಾರ್ಟ್ಸ್ ಬರೋದು ಇಲ್ಲ ನಿಮಗೆ ಕಾಣಿಸ್ಬೇಕಾ ಬೇಡವಾ ಎಲ್ಲ ಅದರಲ್ಲೇ ಮಾಡ್ಕೊಬೋದು. ಸದ್ಯಕ್ಕೆ ಇದರಲ್ಲಿ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ, ಏಕೆಂದರೆ ನನ್ನ ಹತ್ರ ಇರೋದು ಸಿಂಗಲ್ ಮೊಬೈಲು. ಸಿಂಗಲ್ ಮೊಬೈಲಲ್ಲಿ ಸೊ ಇಷ್ಟೇ ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗೋದು. ಮುಂದಕ್ಕೆ ಏನು ಸ್ಟ್ರೀಮ್ ಮಾಡ್ತೀವಿ ಅದು ರೆಕಾರ್ಡ್ ಆಗಲ್ಲ. ಅದೇನು ಪ್ರೈವಸಿ ಏನಾದರೂ ಕೇಳುತ್ತಾ ಏನೋ ನನಗಂತೂ ಗೊತ್ತಿಲ್ಲ, ಬಟ್ ಮುಂದಕ್ಕೆ ರೆಕಾರ್ಡ್ ಆಗಿಲ್ಲ. 2-3 ಸಲ ಟ್ರೈ ಮಾಡಿದೆ, ಬಟ್ ಇಲ್ಲಿಗನ ರೆಕಾರ್ಡ್ ಆಗುತ್ತೆ, ಮುಂದಕ್ಕೆ ರೆಕಾರ್ಡ್ ಆಗಲ್ಲ. ಸೊ ಅದರಿಂದ ಅದು ಸ್ಟ್ರೀಮ್ ಅಲ್ಲಿಂದ ರೆಕಾರ್ಡ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಸ್ಟ್ರೀಮ್ ಮಾಡಿರಿ. ಇಲ್ಲ ಹಾರಿಜಾಂಟಲ್ ಬೇಕಂದರೆ ಹಾರಿಜಾಂಟಲ್ ಮಾಡ್ಬೋದು, ವರ್ಟಿಕಲಲ್ಲಾದರೆ ಸೊ ಯೂಟ್ಯೂಬ್ ಶಾರ್ಟ್ಸ್ ಥರ ಲೈವ್ ಬರುತ್ತೆ. ನಾನು ಡೈಲಿ ಮಾಡ್ತೀನಲ್ಲ ಆ ಥರ. ಸೊ ನೋಡಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸ್ಟ್ರೀಮ್ ಮಾಡಿರಿ. ಸೊ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಸೊ ಪ್ರತಿಯೊಬ್ಬರು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿರಿ. ಇನ್ನೂ ಯಾರಾದರೂ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಅಲ್ಲಿವರೆಗೂ.
ನೋಡ್ತಾ ಇರಿ KARNATAKA DEEPU GAMER. ಎಲ್ಲರಿಗೂ bye, see you, take care.